Is the meaning of empowerment? ಸಬಲೀಕರಣ ಅಂದ್ರೇನು? What is the meaning of empowerment? The Karnataka great Chief Minister Siddaramaiah sir, you answer this question. No handicap pension scheme, no handicap bus pass free, only normal person, that is gets in Karnataka state. ಹೇಳಿ, ನೂರು ರೂಪಾಯಿ ಮಾಸಾಶನ ಮಾಡಿದ್ರೇನ್ರಿ ಆ ವಿಕಲಚೇತನರಿಗೆ? ನೋಡಿ ಅಪ್ಪ, ಮುಖ್ಯ ಉಪ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸರ್, ಶಕ್ತಿ ಯೋಜನೆ, ಎರಡ್ ಕಾಲು ಎರಡ್ ಕೈ ನೆಟ್ಗಿರೋದು, any one bus pass free, you can go no enjoy. ನಾವೆಲ್ಲ ಹೋಗವಪ್ಪ, ನಾನ್ ನಿಮ್ಗೆ ಓಟ್ ಹಾಕಿದ್ದೀವಪ್ಪ ಡಿ ಕೆ ಶಿವಕುಮಾರ್ ಸಾಹೇಬ್ರೆ. ಎಲ್ಲಿದ್ದೀರಿ ಉಪ ಮುಖ್ಯಮಂತ್ರಿಗಳೇ? ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಮಾಡೋದಲ್ಲ ಕಣ್ರಿ, ನಮ್ಮ ನೋಡ್ರಿ ಸಮಾಜದ ಕಟ್ಟ ಕಡೆ ಸ್ಥಿತಿಲಿ ಇರುವಂತ ವಿಕಲಚೇತನ ವರ್ಗ ನಮ್ದು. ಸಮಾಜದ ಎಲ್ಲ ಎಲ್ಲ ವರ್ಗ, ಎಲ್ಲ ಧರ್ಮ, ಎಲ್ಲ ಜಾತಿಗಳು ಒಂದು ದೊಡ್ಡ ವರ್ಗ ನಮ್ಮ ವಿಕಲಚೇತನರ ವರ್ಗ. ನಮ್ಗೇನ್ರಿ ಮಾಡಿದ್ರ ನೀವು? ನಮ್ಗೇನು ಮಾಡಿದ್ರ? ಹದಿನಾರು ಬಾರಿ ಬಜೆಟ್ ಮಂಡನೆ ಮಾಡಿ ರಾಜ್ಯದಲ್ಲೇ ಅತಿ ಹೆಚ್ಚಿನ ಮಂಡನೆ ಮಾಡಿದ ಸರ್ಕಾರದ ರಾಜ್ಯದ ಮುಖ್ಯಮಂತ್ರಿಗಳೇ, ನೀವು ನೂರು ರೂಪಾಯಿ ಜಾಸ್ತಿ ಮಾಡಿಲ್ಲ. ನಿಮ್ಮ ಬಜೆಟ್ ಬಜೆಟೇ ಅಲ್ಲ, ನಿಮ್ಮ ಬಜೆಟ್ ಬಜೆಟೇ ಅಲ್ಲ ಸರ್. ಒಂದ್ ನಿಮಿಷ, ಬಜೆಟ್ ನಿಮ್ದು ಬಜೆಟೇ ಅಲ್ಲ. ಏನ್ ಮಾಡಿದ್ರ ವಿಕಲಚೇತನರಿಗೆ ನೀವು ಹೇಳಿ? ಏನು ಮಾಡಿದ್ರ? ನೂರು ರೂಪಾಯಿ ಮಾಸಾಶನ ಕೊಡಿದ್ರೇನ್ರಿ ನಮ್ಗೆ? ದಯಮಾಡಿ ಸರ್, ದಯಮಾಡಿ ಮೀಡಿಯಾದಲ್ಲಿ ಮನವಿ ಮಾಡ್ತಾ ಇದೀನಿ, ನೀವೇ ನಮ್ಗೆ ದೇವ್ರುಗಳಿದ್ದೀಗ ಸರ್. ದಯಮಾಡಿ ಕಣ್ಣಲ್ಲಿ ನೀರಾಕ ಮಾತಾಡಿ ಸರ್. ಮೂರ್ ದಿನದಿಂದ ಹೊಟ್ಟೆ ಇಟ್ಟಿಲ್ಲ ಸರ್. ಈ ಪ್ರಬಲವಾದ ಬಿಸಿಲಲ್ಲಿ ಉಳ್ಳಾಡ್ಕ ಬರ್ತಾ ಇದೀವಿ ಸರ್. ನಮ್ಗೆ ಏನು ಮಾಡ್ತಿಲ್ಲ ಸರ್. ನಿಮ್ಮ ಟಿವಿ ಮಾಧ್ಯಮದಿಂದ ಅವ್ರು ಕಣ್ ತೆರೆಸಿ ಅಂತ ನಿಮ್ಮ ಮಾಧ್ಯಮದಲ್ಲಿ ಮನವಿ ಮಾಡ್ತಾ ಇದೀನಿ ಸರ್. ನೋಡಿ, ದೊಡ್ಡ ವರ್ಗ, ವಿಕಲಚೇತನ ವರ್ಗ ಸರ್. ಇವ್ರಿಗೆ ಎಲೆಕ್ಷನ್ ಬಂದಾಗ ಹಾ ಕೇಳ್ತಾರೆ ಸರ್, ಪ್ರಜಾಪ್ರಭುತ್ವ ಹಬ್ಬ ಅಂತ ಕರೆದಿ ನಮ್ಗೆಲ್ಲ ಅರಿವು ಮೂಡಿಸ್ಬಿಟ್ಟು ಎಲ್ಲ ವಿಕಲಚೇತನರು ಕರೆದಿ ಓಟ್ ಹಾಕ್ಸಿ ಅಂತ ಹೇಳ್ತಾರಲ್ಲ ಸರ್. ಮಾಡಿದೀವಲ್ಲ ಕೆಲಸ. ದಯಮಾಡಿ ಆದ್ರಿಂದ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದೀವಿ, ತಕ್ಷಣ ಕನಿಷ್ಠ ವೇತನ ಜಾರಿ ಮಾಡದೆ ಹೋದ್ರೆ ಉಗ್ರ ಹೋರಾಟದ ಮೂಲಕ ಸರ್ಕಾರಕ್ಕೆ ಎಚ್ಚರ ಕೊಡ್ತಾ ಇದೀವಿ. ಇಲ್ಲಿವರೆಗೂ ಶಾಂತಿ ಶಾಂತಿ ಅಂತ ಬಂದು ನಮ್ಮ ವಾಂತಿ ಮಾಡಿಸ್ತಿದ್ದೀರಾ, ನಾವು ಕ್ರಾಂತಿ ಮಾಡಿ ನಿಮ್ಮ ಸರ್ಕಾರಕ್ಕೆ ವಾಂತಿ ಮಾಡಿಸೋದಂತೂ ನೂರಕ್ಕೂ ನೂರು ಸತ್ಯ. ಅಲ್ಲೋಗ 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 ಅಲ್ಲೋಗ.
Audio Jungle.